ಈ ಒಂದು ಪವಿತ್ರವಾದ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಈ ವೇದಿಕೆಯಲ್ಲಿ ಸಮರ್ಪಿಸಿದ ಕಡೆನಂದಳ್ಳಿ ಹಾಗೂ ದುಗ್ಗಲಿ ಸುಕ್ಷೇತ್ರದ ಪರಮಪೂಜ್ಯರಾದ ಶ್ರೀ ಶಟಸ್ಥಲ ಬ್ರಹ್ಮಿ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಶ್ರೀಪೀಠದ ಪರಮಪೂಜ್ಯರಾದ ಸಿಂದಗಿ ಮಠದ ಹಾಗೂ ಹೋತನಹಳ್ಳಿ ಮಠದ ಪರಮಪೂಜ್ಯರಾದ ಶ್ರೀ ಮಘಜ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ವಂದಿಸಿ, ತಮ್ಮ ಹೃದಯಾಂಗಮದ ಅನುಭವದ ಪ್ರವಚನವನ್ನು ನಿಮ್ಮೆಲ್ಲರಿಗೆ ನೀಡುವ ಮೂಲಕ ನಿಮ್ಮ ಮಸ್ತಿಷ್ಕದಲ್ಲಿ ಒಳ್ಳೆಯ ಧಾರ್ಮಿಕ ಮೌಲ್ಯಗಳನ್ನು ತುಂಬುವ ಹಿನ್ನೆಲೆಯಲ್ಲಿ ತಮ್ಮ ಪ್ರವಚನವನ್ನು ನೀಡಿದ ಇಲ್ಲಿ ಉಪಸ್ಥಿತರಿರುವ ಪರಮಪೂಜ್ಯರಾದ ಶ್ರೀ ಮಣಿಪುರ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳವರಲ್ಲಿ ವಂದಿಸಿ, ಶ್ರೀಮಠದ ಉತ್ತರೋತ್ತರ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ತಮ್ಮ ಅಪೂರ್ವವಾದ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀ ವೇದಮೂರ್ತಿ ಶಿವಬಸಯ್ಯನವರೇ, ಎಲ್ಲ ಸಹಪಾಠಿಗಳೇ, ವೈದಿಕ ವಟುವೃಂದವೇ, ಎಲ್ಲ ಆಗಮಿಸಿದ ಧರ್ಮಾಭಿಮಾನಿಗಳೇ, ಮಾತೆಯರೇ, ಮಕ್ಕಳೇ, ಬಹಳಷ್ಟು ಹೊತ್ತಿನಿಂದ ಈ ಕಾರ್ಯಕ್ರಮ ನಡೆದು ಬರ್ತಾ ಇದೆ. ನಾವು ಇವತ್ತೇನು ಅಧಿಕೃತರಲ್ಲ, ನಾಳೆ ಬರಬೇಕಾಗಿತ್ತು, ಅಕಸ್ಮಾತ್ ಇವತ್ತೇ ಬಂದ್ಬಿಟ್ಟಿದೆ. ಕಾರ್ಯಕ್ರಮಕ್ಕೆ ಬರುವಾಗ ಎಷ್ಟೊತ್ತಿಗೆ ಮುಗೀತದೆ ಅನ್ನುವಂಥದ್ದನ್ನು ನಾನು ಕೇಳಿದೆ. 9:30 ಮುಗೀತದೆ ಅಂತ. 9:30ಗೆ ಪೂಜ್ಯರ ಪ್ರವಚನ ಮುಗೀತು, ಅದಾದಮೇಲೆ ಕಾರ್ಯಕ್ರಮಗಳು ಶುರುವಾಯಿತು. ಆ ಗಡಿಯಾರ ನೋಡ್ಲಿಕ್ಕೆ ಹತ್ತೀನಿ, ಅದು ನಡೀತತೋ ಇಲ್ಲೋ ಗೊತ್ತಿಲ್ಲ. ನಡೀತತನೋ ಆ ಗಡಿಯಾರ? ನಡೆಯಲ್ಲ? ನಡೀತಾ? ನಡೀತದ? ಎಷ್ಟು ಸಮಯ ಆಗಿದೆ? ಎಷ್ಟು? 10:30. ಹಾಂ, ಮುಳು ಕಾಣಲಿಕ್ಕೆ ಬರಲ್ಲ. ಹಾಂ, 10:30 ಆದರೂ ನೀವು ಸಮಾಧಾನದಿಂದ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು, ಇದರ ಯಥಾರ್ಥತೆಯ ಲಾಭವನ್ನು ಪಡಿತಿದ್ದೀರಿ ಅಂದರೆ ಅದು ಹಾವೇರಿ ನಗರದಲ್ಲಿ. ಇದಕ್ಕೆ ಸಿಂದಗಿಯ ಪರಮ ಪೂಜ್ಯರ ಸಂಸ್ಕಾರ ಅಂತ ನಾನು ಭಾವನೆ ಮಾಡ್ಕೊಂಡಿದ್ದೇನೆ.
ಮನುಷ್ಯನಿಗೆ 1-1.5 ಗಂಟೆದು ವಿಶ್ರಾಂತಿಯ ಅವಶ್ಯಕತೆ ಇರ್ತದೆ. ನೀವು ಸಿನಿಮಾ ಟಾಕೀಸಿಗೆ ಹೋಗಿರ್ತೀರಿ, 1 ಗಂಟೆ ಆಗತ್ತಿನ ಇಂಟರ್ವೆಲ್ ಕೊಡ್ತಾರೆ ಅಂದ್ರೆ ಇವರು ತಾಳ್ಮೆ, ಇವರ ಸಹನೆ ಇಷ್ಟೇ ಅಂತ ಅವ್ರಿಗೂ ಗುರುತದ. ವೈದ್ಯ ಲೋಕನೂ ಅದನ್ನೇ ಹೇಳ್ತದೆ, 1 ಗಂಟೆಗೆ ಸ್ವಲ್ಪ ವಿಶ್ರಾಂತಿ ಬೇಕು, ರಿಲ್ಯಾಕ್ಸ್ ಅಂತ. ಒಂದಲ್ಲ ಮೂರಲ್ಲ 4 ತಾಸು ಆಗ್ಲಿಕ್ಕೆ ಬಂದ್ರು ನೀವು ಹಂಗೆ ಕುಂತೀರಿ ಅಂದ್ರೆ ಇದು ಸಿಂದಗಿ ಅಜ್ಜಾರ್ ಪವಾಡ ಹೌದಲ್ಲ? ಒಂದು ಗುರುಸ್ಥಾನ, ಒಂದು ಗುರು ಪರಂಪರೆ ಈ ಕೆಲಸವನ್ನು ಮಾಡ್ತದೆ. ಇವತ್ತು ಸಿಂದಗಿ ಅಜ್ಜನವರು ಇಲ್ಲ ನಮ್ಮ ಹತ್ರ, 45ನೇ ವರ್ಷದ ಪುಣ್ಯಾರಾಧನೆ. ಆದರೆ ಅವರ ಸ್ಮರಣೋತ್ಸವವನ್ನು ಇಷ್ಟು ಅದ್ಧೂರಿಯಾಗಿ ನಾವು ಮಾಡ್ತೇವೆ, ಇಷ್ಟು ರಚನಾತ್ಮಕವಾಗಿ ಮಾಡ್ತೇವೆ, ಇಷ್ಟು ಸಂಸ್ಕಾರವನ್ನು ಪಡೆಯುವ ಮೂಲಕ ಇಷ್ಟೊಂದು ವ್ಯವಸ್ಥಿತವಾಗಿ ಮಾಡ್ತೇವೆ ಅಂದರೆ ಒಂದು ಕಡೆಗೆ ನೀವು ಒಳ್ಳೆಯ ಶಿಷ್ಯರು ಹೌದು, ಅವರು ಒಳ್ಳೆಯ ಗುರುಗಳು ಹೌದು. ರಜನೀಶ್ ಅವರ ಕಡೆಗೆ ಹೇಳ್ತಾನೆ, ಒಬ್ಬ ಸಮರ್ಥ ಗುರು ಅಂದರೆ ಯಾರು? ಈ ಪ್ರಶ್ನೆ ಬಂದಾಗ ಜಿಜ್ಞಾಸೆ ಇದು. ಈ ಲೌಕಿಕ ಜಗತ್ತಿನಲ್ಲಿ ಎಷ್ಟೊಂದು ಗುರುಗಳಿದ್ದಾರೆ, ನಾವು ಯಾರಿಗೆ ನಡ್ಕೋಬೇಕಪ್ಪ ಅನ್ನುವಂಥದ್ದು ಜಿಜ್ಞಾಸೆ. ಒಬ್ಬ ಸಮರ್ಥ ಗುರು ಯಾರು, ಹೇಗಿರ್ತಾನೆ ಅನ್ನುವಂಥ ಪ್ರಶ್ನೆಗೆ ಅವನು ಉತ್ತರ ಕೊಡ್ತಾನೆ. ಯಾರಾತನ ಅನುಪಸ್ಥಿತಿಯಲ್ಲಿ ಆತನ ಉಪದೇಶಗಳು ಕ್ರಿಯಾತ್ಮಕವಾಗಿರ್ತಾವೋ ಅವನು ನಿಜವಾದ ಗುರು. ಇದು ಅರ್ಥ ಆಗಲಿಲ್ವನು? ಒಬ್ಬ ಗುರು ಒಂದು ಉಪದೇಶ ಕೊಟ್ಟು ಹೋಗ್ತಾನೆ. ಇವತ್ತು ನಾವೆಲ್ಲ ಇಲ್ಲಿ ಕೂತಿದ್ದೇವೆ. ಪ್ರವಚನ ಮಾಡುವಾಗ 1 ಗಂಟೆ ಅವರು ಪ್ರವಚನ ಮಾಡುವ ಮೂಲಕ ಉಪದೇಶ ಕೊಡ್ತಾರೆ, ಒಂದು 5 ದಿನ ಆದಮೇಲೆ ಹೋಗ್ತಾರೆ. ಈ ಪ್ರವಚನವನ್ನು ಕೇಳಿ ಇದನ್ನು ನೀವು ಎಷ್ಟು ಅನುಷ್ಠಾನ ಮಾಡ್ತೀರಿ, ಇದನ್ನು ಎಷ್ಟು ನಡೀತೀರಿ ನಿಮ್ಮ ಬದುಕಿನಲ್ಲಿ, ಆ ಉಪದೇಶಗಳು ಕ್ರಿಯಾತ್ಮಕವಾಗಬೇಕಲ್ಲ, ಕ್ರಿಯೆಯಲ್ಲಿ ಅವು ಬರಬೇಕಲ್ಲ. ಆ ಕ್ರಿಯೆಯಲ್ಲಿ ನೀವು ತೊಡಗಿಸ್ಕೊಂಡ್ರೆ ಅವರು ಪ್ರವಚನ ಮಾಡಿರುವಂಥದ್ದು ಸಾರ್ಥಕ, ನೀವು ಕೇಳಿರುವಂಥದ್ದು ಸಾರ್ಥಕ. ಇದು ಗುರು ಶಿಷ್ಯರ ಸಂಬಂಧ ಹೀಗಿರಬೇಕು. ಒಂದು ಅದ್ಭುತವಾದ ಕತೆ ಕೊಡ್ತಾರೆ. ಸಾರಿಪುತ್ತ ಅಂತ ಒಬ್ಬ ಬೌದ್ಧ ಭಿಕ್ಷು, ಇಷ್ಟು ವೈರಾಗ್ಯಮೂರ್ತಿ, ಸದಾ ಕೌಪೀನಧಾರಿಯಾಗಿರ್ತಾನೆ, ಯಾರು ಏನು ಕೊಟ್ಟರು ತಗೊಳ್ಳಲ್ಲ. ಒಂದು ಸರಿ ಅವಂತಿಯ ಮಹಾರಾಣಿಗೆ ಇವ್ನಿಗೇನಾದರೂ ಕೊಡಬೇಕು ಅನಿಸ್ತದೆ, ಏನು ಕೊಟ್ಟರು ತಗೊಳ್ಳಲ್ಲ, ಏನಾದರೂ ಅವಳಿಗೆ ಕೊಡಬೇಕು ಅಂತ ಹಂಬಲ. ಒಂದು ವಜ್ರ ವೈಡೂರ್ಯಗಳಿಂದ ರತ್ನಖಚಿತವಾದ ಒಂದು ಭಿಕ್ಷಾ ಪಾತ್ರೆಯನ್ನು ತಯಾರು ಮಾಡ್ತಾರೆ.
ಅದನ್ನು ಹಾಗೆ ಕೊಟ್ಟರು ತಗೊಳ್ಳಲ್ಲ ಅಂತ ಗುರುತಾಗಿ ಅದರಲ್ಲಿ ಸಂಪೂರ್ಣ ಭಿಕ್ಷೆಯನ್ನು ತುಂಬಿ ಅವನಿಗೆ ಕೊಡ್ತಾನೆ. ಅವ ಭಿಕ್ಷೆ ಇರುವಂಥದ್ದನ್ನು ನೋಡಿ ಅದನ್ನು ನಿರಾಕರಣೆ ಮಾಡೋದಲ್ಲ, ಅದನ್ನು ತಗೊಂಡು ಹೋಗ್ತಾನೆ. ತನ್ನ ಪದ್ಧತಿಯಂತೆ ಊರ ಹೊರಗಡೆ ಒಂದು ನದಿ ದಂಡೆ ಮೇಲೆ ಒಂದು ಮರದ ಕೆಳಗಡೆ ಕುತ್ಕೊಂಡು ಊಟ ಮಾಡೋದು ಒಂದು ಪದ್ಧತಿ. ಅದನ್ನು ತಗೊಂಡು ಹೋಗ್ತಾ ಇರ್ತಾನೆ. ಒಬ್ಬ ಕಳ್ಳ ಇದನ್ನು ಗಮನಿಸ್ತಾನೆ. ಒಬ್ಬ ಭಿಕ್ಷುಕನ ಕೈಯಲ್ಲಿ ಇಷ್ಟು ಅಮೂಲ್ಯವಾದ ರತ್ನ ಕಟೋರಿ, ಇದನ್ನು ನಾನು ಹೆಂಗಾದ್ರೂ ಮಾಡಿ ಹೊಡಿಬೇಕು ಅಂತ ಅವನವನು ಅನುಸರಿಸಿ ಹೋಗ್ತಾನೆ. ಅವನು ಊಟ ಮಾಡಿ ಅದನ್ನು ಒಗೀತಾನೋ ತೊಳಿತಾನೋ ಏನು ಮಾಡ್ತಾನೋ ಅವನಿಗೆ ಗುರುತಿಲ್ದಂಗೆ ಅದನ್ನು ಹೊಂಚು ಹಾಕಿ ತಗೊಂಡು ಹೋಗಬೇಕು. ಆ ಕಳ್ಳ ಆ ಕಡೆ ಪ್ರತೀಕ್ಷೆ ಮಾಡ್ತಿರ್ತಾನೆ, ಇದನ್ನು ಹೊಡಿಬೇಕು ಅಂತ ಅವನಿಗೆ ತವಕ. ಈ ಭಿಕ್ಷೆಯನ್ನು ಊಟ ಮಾಡಿ ಇವ ಆ ಭಿಕ್ಷಾ ಪಾತ್ರೆಯನ್ನು ಒಗಿತಾನೆ. ಕಳ್ಳನಿಗೆ ಆಶ್ಚರ್ಯ, ಇವ ಭಿಕ್ಷಾ ಪಾತ್ರೆ ಒಗೆದ, ಇದ್ರ ಬೆಲೆ ಗುರ್ತಿಲ್ಲ ಏನೋ ಅಂದ್ಕೊಂಡು ಅವನ ಕಡೆ ಆ ಕಡೆ ಲಕ್ಷ್ಯ ಇರಲಿ, ಅವಾಗ ಇದನ್ನು ಹೊತ್ಕೊಂಡು ಓಡ್ ಹೋಗೋಣ ಅಂತ ಅದನ್ನೇ ನೋಡ್ತಿರ್ತಾನೆ, ಅವನ್ನೇ ನೋಡ್ತಿರ್ತಾನೆ. ಇವನ ಲಕ್ಷ್ಯ ಆ ಕಡೆಗೆ ಹೋಗಿರ್ತದೆ. ಇನ್ನು ತಗೋಬೇಕು, ಇನ್ನು ತಗೊಂಡು ಇನ್ನು ಹೋಗಬೇಕು. ಇವನ ಲಕ್ಷ್ಯ ಮತ್ತೆ ಆ ಕಳ್ಳನ ಕಡೆಗೆ ಬರ್ತದೆ. ಏನೂ ವಿಚಲಿತನಾಗಿಲ್ಲ, ಇದನ್ನ ಯಾಕೆ ತಗೊಂಡು ಹೋಗಿ ಅಂತ ಕೇಳಲಿಕ್ಕೂ ಅಲ್ಲ, ಮೌನವಾಗಿದ್ದಾನೆ. ಅದನ್ನು ನೋಡ್ತಾನೆ, ಸುಮ್ಮನೆ ಮೌನವಾಗಿದ್ದಾನೆ. ಕಳ್ಳನಿಗೆ ಆಶ್ಚರ್ಯ, ಇದರ ಬೆಲೆ ಇವನಿಗೆ ಗೊತ್ತಿರ್ಲಿಕ್ಕಿಲ್ಲನೋ, ಇವನಿಗೆ ಇದರ ಬೆಲೆನಾದರೂ ತಿಳಿಸಿ ಹೋಗೋಣ ಅಂದು, ಇದರ ಬೆಲೆ ಗೊತ್ತನು ನಿನಗೆ? ಗುರುತದ. ಎಷ್ಟು? ಅಷ್ಟೆ. ಎಷ್ಟು? ಅಷ್ಟೆ. ಏನು ಎಷ್ಟು ಎಷ್ಟು ಅಂತ ಅಷ್ಟ ಅಂತಿದ್ದಿ, ಇದರ ಬೆಲೆ ನಿನಗೆ ಗುರುತನು? ಇದನ್ನು ಜೇರ್ಕರ್ತ ಮಾರಿದರೆ ನೀನು 100 ತಲೆಮಾರು ಕುತ್ಕೊಂಡು ಊಟ ಮಾಡ್ಬೋದು, ಅಷ್ಟು ಇದರ ಬೆಲೆ. ಇದು ಅಷ್ಟ ಅಷ್ಟ ಅಂತಿ, ಏನಿದರ ಅರ್ಥ ಅಂದ. ನಾ ಏನು ಮಾಡೇನೀಗ? ಅದನ್ನು ಎಸ್ದಿದಿ, ನೀನೇನು ಎಸಿತಿ? ನೀವು ಮನೆಯಲ್ಲಿ ಏನು ಎಸಿತೀರಿ? ಮನೆಯ ಕಸವನ್ನು ಮಾತ್ರ ಎಸಿತೀರಿ. ಇವನಂದ, ಇದನ್ನು ಎಸದನೆ ಅಂದರೆ ಇದು ಕಸಕ್ಕಿಂತ ಕಡೆ ಅಂತ, ಕಸಕ್ಕೆ ಸಮಾನ ಅಂತ. ಕಳ್ಳನಿಗೆ ಇದರ ಬೆಲೆ ಹೇಳಿದ್ರು ಇವನಿಗೆ ಅರ್ಥ ಆಗ್ಲಿಕ್ಕೊಲ್ದು, ಕಸಕ್ಕಿಂತ ಕಡೆ ಅಂತಾನೆ. ಇವ ನಿಜವಾಗ್ಲೂ ವೈರಾಗ್ಯ ಮೂರ್ತಿ ಅದಾನೆ, ತ್ಯಾಗ ಮೂರ್ತಿ ಅದಾನೆ, ಒಳ್ಳೆಯ ಸಂತನಿದ್ದಾನೆ, ಇವನಿಂದ ಒಳ್ಳೆಯ ಉಪದೇಶವನ್ನು ಪಡಿಬೇಕು ಅಂದ್ಕೊಂಡು ನಿನ್ನ ಶಿಷ್ಯನನ್ನಾಗಿ ಮಾಡ್ಕೊ ನನಗ ಅಂದ. ನೀ ಯಾರು ಅಂದ. ನಾ ಕಳ್ಳದನ. ಹಾಗಾದ್ರೆ ಕಳ್ಳನನ್ನ ಶಿಷ್ಯನನ್ನಾಗಿ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಈ ವೃತ್ತಿಯನ್ನು ಬಿಟ್ಟು ನನ್ನ ಜೊತೆಗೆ ಬಾ. ಅವನಂದ, ಕಳು ಮಾಡೋದು ನನ್ನ ವೃತ್ತಿ, ನನಗದನ್ನು ಬಿಟ್ಟು ಬದುಕಲಿಕ್ಕಾಗೋದಿಲ್ಲ, ನಾನು ನಿನ್ನ ಶಿಷ್ಯನಾಗ್ತಾನೆ, ಕಳುವು ಮಾಡ್ತಾನೆ, ಬದುಕ್ತಾನೆ ಅಂದ. ಇದು ಆಗೋದಿಲ್ಲ ಅಂದ. ಕೊನೆಗೆ ಇವನು ಬಿಡ್ಲಿಕ್ಕೆ ವಲ್ಲ, ಇವನು ಒಪ್ಲಿಕ್ಕೆ ವಲ್ಲ. ಒಂದು ಒಳ್ಳೆಯ ಉಪದೇಶವನ್ನಾದರೂ ಕೊಡು ಅಂದ ಕಳ್ಳ.
ಅವ ಹೇಳ್ತಾನೆ, ನೀನು ಕಳು ಮಾಡೋದನ್ನು ಬಿಡ್ಲಿಕ್ಕೆ ಒಲ್ಲೆ, ಕಳು ಮಾಡ್ಕೋ, ಸ್ವಲ್ಪ ವಿಚಾರ ಮಾಡಿ ಮಾಡು, ಸ್ವಲ್ಪ ಜಾಗೃತನಾಗಿ ಮಾಡು. ಸರಿ, ಇವನು ಹೋದ, ಅವನು ಹೋದ. ಅವತ್ತು ರಾತ್ರಿ ಕಳು ಮಾಡಲಿಕ್ಕೆ ಮತ್ತೆ ಕಳ್ಳ ಹೊಂಚು ಹಾಕೊಂಡು ಕೂತಿದ್ದ. ಸ್ವಲ್ಪ ಎಲ್ಲರೂ ಮಲಗಬೇಕು, ಮಲಗೋದನ್ನು ಪ್ರತೀಕ್ಷೆ ಮಾಡ್ತಿದ್ದ. ಆ ಕಳುವು ಮಾಡುವ ಆ ಸಮಯದಲ್ಲಿ, ಆ ಪ್ರತೀಕ್ಷೆ ಮಾಡುವಂಥ ಸಮಯದಲ್ಲಿ ಈ ಉಪದೇಶ ಕೊಟ್ಟಂತ ಆ ಬೌದ್ಧ ಭಿಕ್ಷುವಿನ ಮಾತು ನೆನಪಾಯಿತು. ಕಳುವು ಮಾಡೋದು ಮಾಡ್ಕೋ, ಸ್ವಲ್ಪ ವಿಚಾರ ಮಾಡಿ ಮಾಡು, ಜಾಗೃತನಾಗಿ ಮಾಡು ಅಂತ ಹೇಳಿದ್ದ. ಏನಿದರ ಅರ್ಥ ಅಂತ ಆಲೋಚನೆ ಮಾಡ್ಲಿಕ್ಕೆ. ಯಾವಾಗ ಇದರ ಆಲೋಚನೆಗೆ ಬಿದ್ದ, ತನ್ನ ಇಡೀ ಬದುಕಿನ ಅವಲೋಕನೆ ಅವನಿಗೆ ಶುರುವಾಯಿತು. ನಾನು ಕಳುವು ಮಾಡೋದು ಯೋಗ್ಯನಾ? ನನಗೇನಾದರೂ ಇದು ನೆಮ್ಮದಿ ತಂದು ಕೊಟ್ಟಿದೆಯಾ? ರಾತ್ರಿ ಆಗೋವರೆಗೂ ಯಾರಿಗೂ ಗುರುತಾಗ್ದಂಗಿರ್ಬೇಕು. ರಾತ್ರಿ ಆದಮೇಲೆ ನನ್ನ ಸಂಚಾರ, ಕಳುವು ಮಾಡಬೇಕು. ಕಳುವು ಮಾಡಿ ಸಿಕ್ಕಾಕೊಂಡ್ರೆ ನನಗೆ ಜೈಲು ಶಿಕ್ಷೆ, ಹೊಡೆತ ಬಡಿತ, ನೋವು, ಅವಮಾನ, ಇಷ್ಟೆಲ್ಲ ಅನುಭವಿಸ್ಕೋತ ಇಡೀ ಬದುಕನ್ನು ಕಳೀತಾ ಇದ್ದೇನೆ. ಈ ಬದುಕಿಗೆ ಅರ್ಥ ಇದೆಯಾ? ಈ ಪ್ರಶ್ನೆ ಹಾಕೊಂಡ. ಒಂದು ಕ್ಷಣ ತನ್ನ ಬದುಕಿನ ಬಗ್ಗೆ ಬಹಳಷ್ಟು ಜಿಗುಪ್ಸೆ ಬಂತು. ಕಳುವು ಮಾಡಲಿಕ್ಕೆ ಹೊಂಚಾಕಿ ಕುಂತಂತ ಆ ಕಳ್ಳ ಅಲ್ಲಿಂದ ವಿಮುಕ್ತನಾಗ್ತಾನೆ, ಕಳುವು ಮಾಡೋದು ಬಿಟ್ಟು ಹೊರಟು ಬಿಡ್ತಾನೆ. ಈ ಕತೆ ನಾನು ನಿಲ್ಲಿಸ್ತೇನೆ. ಅವನ ಗುರು ಅಲ್ಲಿದ್ದಾನ, ಅವನಿಗೆ ಉಪದೇಶ ಕೊಟ್ಟಂತ ಗುರು ಅಲ್ಲಿಲ್ಲ. ಆದರೆ ಅವನ ಉಪದೇಶ ಕ್ರಿಯಾತ್ಮಕವಾಗಿಬಿಟ್ಟದ. ಅದು ಅನುಷ್ಠಾನದಲ್ಲಿ ಬಂದದ್ದು. ಆ ಅನುಷ್ಠಾನದಲ್ಲಿ ಬರುವಂಥ ಶಕ್ತಿಯನ್ನು ಯಾರು ಗುರು ಪಡೆದಿರ್ತಾನೋ ಅವ ನಿಜವಾದ ಸಾಧಕ, ಅವ ನಿಜವಾದ ಗುರು. ಇವತ್ತು ಸಿಂದಗಿಯ ಪಟ್ಟಾಧ್ಯಕ್ಷರು ಇವತ್ತು ಆ ರೀತಿ ಬಾಳಿ ಬದುಕಿದಂಥವ್ರು. ಇವತ್ತು ಅವರಿಲ್ಲ. ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಎಷ್ಟೊಂದು ವೈದಿಕ ಒಟ್ಟುಗಳನ್ನು ಈ ಸಂಸ್ಥೆ ತಯಾರು ಮಾಡ್ತದೆ, ಈ ನಾಡಿಗೆ ಎಷ್ಟೊಂದು ಬೆಳಕನ್ನು ಕೊಡ್ತದೆ, ವೈದಿಕತ್ವವನ್ನು ಅದರ ಮಹತ್ವವನ್ನು ತಿಳಿಸಿಕೊಡ್ತದೆ. ಆ ಮೂಲಕ ದೇವರ ಬಗ್ಗೆ, ಧರ್ಮದ ಬಗ್ಗೆ ಬಹಳಷ್ಟು ಸಂಸ್ಕಾರವನ್ನು ಈ ಒಟುಗಳ ಮೂಲಕ ನಾಡಿಗೆ ನೀಡ್ತಾರೆ. ನಾನು ಅದಕ್ಕೆ ಹೇಳೋದು, ಒಬ್ಬ ಗುರು ತಾನು ಇಲ್ಲದೇ ಇದ್ದರೂ ತನ್ನ ಉಪದೇಶಗಳನ್ನು ಅನುಷ್ಠಾನ ಮಾಡಿದ ಅಂದರೆ ಆತ ಸಮರ್ಥ ಗುರು. ಇಲ್ಲಿ ಸಿಂದಗಿಯ ಪಟ್ಟಾಧ್ಯಕ್ಷರು ಆ ಕೆಲಸವನ್ನು ಮಾಡಿದರು. ಅವರ ಬದುಕಿನ ಒಂದು ಘಟನೆ ಹೇಳಿ ನಾನು ಮುಗಿಸಿಬಿಡ್ತೇನೆ. ಅವರು ಅಧ್ಯಯನಕ್ಕೆ ಕಾಶಿಗೆ ಹೋಗ್ತಾರೆ. ಕಾಶಿಗೆ ಅಲ್ಲಿ ಅವ್ರಿಗೆ ಉಳಿಲಿಕ್ಕೆ ತೊಂದರೆ ಆಗ್ತದೆ. ಏನೇನೋ ಕಷ್ಟಪಟ್ಟು ಆ ಜಯದೇವ ವಾಡಿಯಲ್ಲಿ ಅವರು ಉಳಿತಾರೆ. ಅಲ್ಲಿ ಉಳಿದಾಗ ಊಟದ ಸಮಸ್ಯೆ, ಅಲ್ಲಿ ಊಟವನ್ನು ಮಾಡಬೇಕು. ಇವ್ರ ಜೊತೆ 4 ದೇವರುಗಳು ಹೋಗಿರ್ತಾರೆ. ಅಂದರೆ ಇವ್ರ ಜೊತೆಗೆ 4 ಅಧ್ಯಯನ ಮಾಡಲಿಕ್ಕೆ ಒಟುಗಳು ಹೋಗಿರ್ತಾರೆ.
ಅವರನ್ನು ಮಾತೃವಾತ್ಸಲ್ಯದಿಂದ ಸಲುತ್ತಾರೆ ಇವರು. ಅವರಿಗೆ ಅಡಿಗೆ ಮಾಡುವಂಥ ಜವಾಬ್ದಾರಿಯನ್ನು ಇವರೇ ಹೊತ್ಕೋತಾರೆ. ಇವರೇ ತರಕಾರಿ ತರೋದು, ಇವರೇ ಅವಶ್ಯಕತೆ ಇರುವಂಥ ವಸ್ತುಗಳನ್ನು ತಂದು ಅಡಿಗೆ ಮಾಡುವ ಮೂಲಕ ಅವರಿಗೆ ಆಶ್ರಯದಾತರಾಗಿ ತಮ್ಮ ಮಾತೃತ್ವವನ್ನು ಅವರಿಗೆ ತೋರಿಸಿಕೊಡ್ತಾರೆ. ಅವರೆಲ್ಲ ಮುಂದೆ ದೊಡ್ಡ ವ್ಯಕ್ತಿಗಳಾಗ್ತಾರೆ. ಅದೇ ಗುಣವನ್ನು, ಅದೇ ಮೌಲ್ಯವನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಈ ಮಠಕ್ಕೆ ಬರ್ತಾರೆ. ಎಷ್ಟೊಂದು ವಿದ್ಯಾರ್ಥಿಗಳನ್ನು ಸಲುತ್ತಾರೆ. ವಿದ್ಯಾರ್ಥಿಗಳಿಗೆ ಅನ್ನ, ವಸತಿ, ಅಧ್ಯಯನ ಇವೆರಡನ್ನೂ ನೀಡುವ ಮೂಲಕ ಇವತ್ತು ನಮ್ಮ ಜನಮಾನಸದಲ್ಲಿ ಶಾಶ್ವತವಾಗಿದ್ದಾರೆ. ಅಂಥ ಪರಮ ಪೂಜ್ಯರನ್ನು ನಾವು ಸ್ಮರಿಸುವಂಥದ್ದು, ಆರಾಧಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅವರ ಸ್ಮರಣೆಯನ್ನು, ಸ್ಮರಣೋತ್ಸವವನ್ನು 5 ದಿನಗಳವರೆಗೆ ಅದ್ಧೂರಿಯಾಗಿ ವೈಭವದಿಂದ ಈ ಹಾವೇರಿ ನಗರಕ್ಕೆ ಬಹಳಷ್ಟು ಕಾರ್ಯಕ್ರಮಗಳಾಗ್ತದೆ. ನಾವು ಒಂದೆರಡು ಕಾರ್ಯಕ್ರಮಕ್ಕೆ ಈ ಮೊನ್ನೆ ಒಂದೆರಡು ದಿನದಲ್ಲಿ ಹಿಂದೆ ಬಂದಿದ್ದೀವಿ, ನಿನ್ನೆ ಬಂದಿದ್ದೀವಿ. ಆದರೆ ಇಲ್ಲಿರುವಂಥ ಅಚ್ಚುಕಟ್ಟು ವ್ಯವಸ್ಥೆ, ಇಲ್ಲಿಯ ಕಾರ್ಯಕ್ರಮದ ರೂಪರೇಷೆಗಳು ಬಹಳ ಉತ್ಕೃಷ್ಟವಾಗಿದ್ದಾವೆ. ಈ ರೀತಿಯ ರಚನಾತ್ಮಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಹಾವೇರಿ ಜನತೆಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥ ಹಿನ್ನೆಲೆಯಲ್ಲಿ ಈ ಸಿಂದಗಿಯ ಮಠ ಅತ್ಯಂತ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಒಂದು ಸಾರಿ ಅವರ ಸೇವೆಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಪರಮ ಪೂಜ್ಯರು ದುಗ್ಗಲಿ ಮತ್ತು ಕಡೆನಂದಳಿಯ ತಪೋಕ್ಷೇತ್ರದಲ್ಲಿ ತಮ್ಮ ಕಾರ್ಯಕ್ಷೇತ್ರವನ್ನು ವಿಸ್ತರಿಸ್ತಾ ಇದ್ದಾರೆ. ಅವರು ಶ್ರೀಮಠದ ಬಗ್ಗೆ ಅಭಿಮಾನದ ಮಾತುಗಳನ್ನು ಆಡಿದರು. ಅವರು ಕಡೆನಂದಳಿಯಲ್ಲಿ ಒಂದು ಒಳ್ಳೆಯ ಮಠವನ್ನು ಕಟ್ಟಿ ಆ ಭಾಗದಲ್ಲಿ ಧರ್ಮದ ಸಂಸ್ಕಾರವನ್ನು ನೀಡ್ತಾ ಇದ್ದಾರೆ. ಇನ್ನೂ ಬಹಳಷ್ಟು ಅವರಿಗೆ ಅವಕಾಶ ಇದೆ. ಇನ್ನೂ ಈ ನಾಡಿನ ಸೇವೆ ಹೆಚ್ಚು ಮಾಡಲಿ ಎನ್ನುವಂಥ ಪ್ರಾರ್ಥನೆಯನ್ನು ಈ ವೇದಿಕೆ ಮೂಲಕ ಮಾಡ್ತಾ ಇದ್ದೇನೆ. ಮತ್ತೋರ್ವ ಪರಮ ಪೂಜ್ಯರು, ಶೇಗುಣಸಿಯ ಪರಮ ಪೂಜ್ಯರು ಎಷ್ಟು ಅದ್ಭುತವಾದ ಪ್ರವಚನವನ್ನು ನೀಡಿದರು. ನಾನು ಕೇಳಿದೆ ತಮ್ಮ ವಯಸ್ಸೆಷ್ಟು ಅಂತ. ಅವ್ರು ನನಗೆ ಪ್ರಶ್ನೆ ಮಾಡಿದರು, ನಿಮಗೆ ಎಷ್ಟು ಅನಿಸ್ತದೆ ಅಂತ. ನಾನೊಂದು 40 ವರ್ಷ ಅಂತ ಅಂದಾಜು ಮಾಡಿದೆ. 35 ವರ್ಷ. 35 ವರ್ಷದಲ್ಲಿ ಪರಿಪಕ್ವತೆಯನ್ನು ಹೊಂದಿರುವಂಥ, ಪರಿಪೂರ್ಣತೆಯನ್ನು ಹೊಂದಿರುವಂಥ ಜ್ಞಾನವನ್ನು ಅವರು ಹೊಂದಿದ್ದಾರೆ. ತಮ್ಮ ಪ್ರವಚನದ ಮೂಲಕ ಈ ಭಾಗದಲ್ಲಿ ಧರ್ಮ ಜಾಗೃತಿಯನ್ನು ಮಾಡ್ತಿದ್ದಾರೆ. ಇನ್ನು ಹೋತನಹಳ್ಳಿಯ ಪರಮ ಪೂಜ್ಯರಂತರೂ ಈ ಮಠದ ಜವಾಬ್ದಾರಿಯನ್ನು ತಗೊಳ್ಳೋದರ ಮೂಲಕ ಹೋತನಹಳ್ಳಿಯನ್ನು ಹಾವೇರಿಯ ಈ ಮಠದ ಎಲ್ಲ ಆಗುಹೋಗುಗಳನ್ನು ನೋಡ್ತಾ ಬಂದಿದ್ದಾರೆ. ಒಟ್ಟಾರೆಯಾಗಿ ಈ ಸಿಂದಗಿಯ ಮಠ ಒಂದು ಕಡೆಗೆ ಜ್ಞಾನ, ಇನ್ನೊಂದು ಕಡೆಗೆ ಸಿಂದಗಿಯ ಪರಮ ಪೂಜ್ಯರ ಒಂದು ಅನುಭವದ ಮೌಲ್ಯಗಳನ್ನು ಪ್ರಸಾರ ಮಾಡುವ ಮೂಲಕ ಉಚ್ಛ್ರಾಯ ಸ್ಥಿತಿಗೆ ಹೋಗಿದೆ. ಈ ಪರಂಪರೆ ನಿರಂತರವಾಗಿ ಹೀಗೆ ಮುಂದುವರಿಬೇಕು ಅನ್ನುವಂಥ ಕಳಕಳಿಯ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ನಿಮ್ಮೆಲ್ಲರ ಬದುಕಿಗೆ ಮಂಗಲ ಕೋರಿ ಇವತ್ತಿನ ವಿಚಾರಕ್ಕೆ ಮುಗಿಸ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯರು ಆಶೀರ್ವಚನವನ್ನು ನೀಡ್ತಾ ಹೇಳಿದರು, ರಾತ್ರಿ 10:30 11 ಗಂಟೆ ಆದರೂ ಕೂಡ ತಾವೆಲ್ಲರೂ.